ಸಚಿವರು ಬಂದು ಇಲ್ಲಿ ಆರಾಮ್ ಕುಂತು ಚರ್ಚೆ ಮಾಡೋರು ಅದಾರ. ಹಂಗ ಹೋಗಕ್ ಬರಾಕತ್ತಿಲ್ಲ, ಸ್ವಲ್ಪ ಎಲ್ಲ ಹೊರಗ್ ಬರ್ರಿ. ಏ ತಮ್ಮ, ಏ ತಮ್ಮ, ನೀವೆಲ್ಲರೂ ಕೆಳಗೆ ಇಳಿತೀರ ಕೂಡಿರ್ತೀರಿ? ಎರಡರೊಳಗೆ ಒಂದ್ ಎರಡು. ಹಾ, ಏ ತಮ್ಮ, ದಯವಿಟ್ಟು ಕುಂಡಿರ್ತೀರ ಇಳಿತೀರಿ ಕೆಳಗ? ಸರಿ.
ಏ ಅವ ಏ ಅವನ್ ಕೇಳ್ರಿ.
ಏ ತಮ್ಮ, ಗದ್ದೆ ಹಾಕಂಗಿಲ್ಲ.
ಏ ಅವ್ನ್ ಹೇಳ್ರಿ. ಏ ಏ ಅಣ್ಣ ಅವ್ನ್ ಅವ್ನ್ ಕೇಳ್ರಿ. ಎತ್ ಇವ್ ಇವ್ ಮೊಬೈಲ್. ಹಾ ಅವ್ನ್ ಎತ್ ಬೇಡ ಕೇಳ್ರಿ. ಅವ್ನ್ ಎತ್
ಇದು ನಾನು ಒಬ್ಬನೇ ಪೊಲೀಸ್ ಹೋಗ್ಬೇಕಂತ ಮಾಡಿ ಅಣ್ಣ. ನೀ ಕೊಂಡ್ರೆ ಕೆಳಗ ನನಗೆ ಗೊತ್ತದ ಎಲ್ಲ ಇದ. ನಿನ್ನಂತ ಲಕ್ಷ ಮಂದಿ ನೋಡಿ ತಿರುಗಾಡಿ ಹಿರಿಯರ ಅನುಭವ ಬಂದೈತಿ. ನಿನ್ನ ಏಳು ಗಂಟೆ ತನಕ ಬಿಡಂಗಿಲ್ಲ. ಕುಂಡ್ರಲ್ ಕೆಳಗ ಕುಂಡ್ರಿ. ನೀ ನಿನ್ನ ಮೈ ಕುಡ್ದು ಕುಂಡ್ರಿ, ಕೆಳಗ್ ಕುಂಡ್ರಿ. ಹಾ ಸರ್, ನೀವು ತಗೊಂಡ್ಬಿಡ್ರಿ. ಏ ತಮ್ಮ, ದಯವಿಟ್ಟು ಕೈ ಮುಗೀತು. ನೀವೆಲ್ಲ ಹಿರಿಯರ್ ಮ್ಯಾಗ್ ಬರ್ರಿ. ನೀವು ಅಧ್ಯಕ್ಷ ಮ್ಯಾಗ್ ಬರ್ಲ, ನೀವು ಮ್ಯಾಗ್ ಬರ್ರಿ, ಜಡ್ಕಿ ಹೊಡಿತಾರೆ.
ಏ ಕುರ್ಚಿ ತೆಗೇನ. ಏ
ಮ್ಯಾಗ್ ಬರ್ರಿ ಗೋಪಾಲಣ್ಣ, ಎಲ್ಲಾರು ಮ್ಯಾಗ್ ಕರ್ಕೊಂಬರ್ರಿ. ಅಲ್ಲಿ ತಾರೀಖ್ ಫ್ರೀ ಹಾಕಿ ಬಿಡ್ರಿ.
ಏ ಕುರ್ಚಿ ತೆಗೇನ.
ಏ ತಮ್ಮ, ಏ ಅವ್ರೆಲ್ಲಿ ಅವ್ರೆಲ್ಲಿ ಮೀಡಿಯಾದವ್ರು ಹರ್ಬೇಡ್ರಿ ಸರ್, ಬಿಡಿ ಅವ್ರು ನಮ್ಮವ್ರು ಹರ್ಬೇಡ್ರಿ. ಏ ಇಟ್ಕೊಂಡಿದ್ರೆ ತಮ್ಮ ಅವ್ರು ಮೂರು ಮಂದಿ ನೀವು. ಏ ಬಿಡಿ ಸರ್. ಏ ತಮ್ಮ, ನೀವು ಬರ್ರಿ. ಹಿರಿಯರೇ ತಮ್ಮ ಹೇಳಲ್ಲ. ಏ ತಮ್ಮ, ಹೇಳ್ಸ್ಕೋಬಾರ್ದು ಹಂಗೆಲ್ಲ. ಏನ್ ಸರಿ ಹೇಳ್ಸ್ಕೊತೀರಿ? ಏ ತಮ್ಮ, ನೀವೆಲ್ಲ ಯಾರಕ್ ನಿಂತೀರಿ?
ಕೆಲವೇ ಎರಡ್ ಎರಡ್ ನಿಮಿಷದಲ್ಲಿ ಸಚಿವರು ಬರ್ತಾ ಇದ್ದಾರೆ.
ಯಾರಕ್ ನೀವ್ ಏನ್ ಕೆಲ್ಸ ಅದ? ದಯವಿಟ್ಟು ಹೋಗ್ರಿಪ್ಪ, ಒಂದು ಪ್ರೋಟೋಕಾಲ್ ಇರ್ತದ, ಚರ್ಚೆ ಮಾಡ್ಬೇಕು ವಿಷಯ. ಕೈ ಮುಗಿಕೊಂಡು ಹೋಗ್ರಿ ಮಾರ್ರೆ. ಆ ಕಡೆ ದಂಡಿ ಬರ್ಲಿ, ಯಾಕೆ ಕಡೆತಾರೆ ನೀವು? ಒಂದ್ ಸ್ವಲ್ಪ ಸರಿ, ಒಂದ್ ಸ್ವಲ್ಪ ಅದ್ರಾಗ ದಯವಿಟ್ಟು ಕೈ ಮುಗಿಕೊಂಡು ಒಂದ್ ಸ್ವಲ್ಪ ಸರಿ ಸರಿ ಸ್ವಲ್ಪ ಸರಿ ಸರ್. ಬೇಸ್ತಿ ಸರ್ ಇಲ್ಲ ಅದೇ ಅದೇ ತಮ್ಮ ಸರಿ ಇಲ್ಲ ಸರ್ ಹೇಳಕತ್ತಾರ, ನಾವು ಕೈ ಮುಗಿಯಕತ್ತೆ ಹಂಗ ಮಾಡ್ಬಾರ್ದು. ಒಂದು ಶಿಸ್ತು ಆಗಬೇಕು. ಸಚಿವರು ಬಂದು ಏನ್ ಚರ್ಚೆ ಮಾಡ್ತಾರೆ ಎಲ್ಲರಿಗೂ ವಿಷಯ ಗೊತ್ತಾಗ್ಬೇಕು. ಒಂದ್ ನಿರ್ಧಾರ ಕಟ್ಟಿ ಆಗ್ಬೇಕು. ಏ ತಮ್ಮ, ಸಾಹೇಬ್ರು ಹೇಳಕತ್ತಾರ ಸರಿ ಅಂದ್ರೆ ಸರಿ ಬಿಡ್ಬೇಕು. ಅಲ್ಲಿ ದಾರಿ ಬಿಡ್ರಿ, ಎಲ್ಲರೂ ದಾರಿ ಬಿಡು. ಬರ್ರಿ ಗೋಪಾಲಣ್ಣ, ಯಾರು ಬರಬಾರ್ದು. ಸ್ವಲ್ಪ ಸರ್ ಸರ್ ನೀವು ಅಧ್ಯಕ್ಷರು, ನೀವು ಜವಾಬ್ದಾರಿ ತೋರಿ ಬಿಡುವ ಸ್ವಲ್ಪ ಆ ಕಡೆ ತೋರಿ ಸರ್. ಏ ತಮ್ಮ, ಕೊಡ್ಲಿ ಕೆಳಗ ಕಾಲು ಸಾಕತ್ತವು ಕೊಡ್ರಿ ಆರಾಮ. ಏ ಕೊಡ್ರಿ, ಇದಾರೆ ಅಧ್ಯಕ್ಷರು ಕೊಡ್ಲ. ನೀವು ಸಂಘಟನೆ ಹಂಗ್ ಮಾಡಬಾರ್ದು, ಕೊಡ್ರಿ. ನಾಲ್ಕು ಮಂದಿ ತಗೊಂಡ್ ಕುಂಡ್ಸ್ ಕುಂಡ್ರಬೇಕು ನೀವೆಲ್ಲ. ಏ ತಮ್ಮ ಕೊಡ್ರಿ, ಮ್ಯಾಗಿಂದ ಬಿದ್ದಿರಿ ಎಲ್ಲರೇ ಸಮಾಧಾನ ಕೊಂಡ್ರಿ ಸರ್. ಇಲ್ಲ ನಾಲ್ಕು ಜನ ಪೊಲೀಸರು ಹಾಕ್ಬಿಡ್ರಿ, ನಿಂದ್ಬಿಡ್ರಿ. ಈ ಕಡೆ ಯಾರು ಬಿಡಬೇಡಿ. ಮಹೇಶ್ ಹೇಳದಾರ ಆ ಕಡೆ ಯಾರು ಜನ ಬರಬಾರ್ದು, ಸ್ವಲ್ಪ ಶಿಸ್ತಿರ್ಲಿ. ಇಲ್ಲಿ ಎರಡು ಕುರ್ಚಿ ಹಾಕ್ರಿ. ಏ ಏ ತಮ್ಮ, ಏನಾದ್ರು ಸುಸಲಾಂಗ ಗೋಪಾಲಣ್ಣ, ಎರಡ ಕುರ್ಚಿ ಇರ್ಬೇಕು. ಯಾರು ಅಂದ್ರೆ ಹೇಳ ನಿಮ್ಗ, ಒಂದು ರಾಜ್ಯಾಧ್ಯಕ್ಷ, ಒಂದು ಸಚಿವರು, ಇಬ್ಬ ಇರ್ಬೇಕು.
ಏ ಏ ಮಾಧ್ಯಮದವ್ರಿಗೆ ತೊಂದ್ರೆ. ಏ ತಮ್ಮ, ಎಷ್ಟ್ ಸರಿ ಹಂಚ್ಕೋತೀವಿ? ಏ ತಮ್ಮ, ಮಾಧ್ಯಮದವ್ರು ಬಿಟ್ಟು ನಿಮ್ದು ಏನ್ ಕೆಲಸ ಅದ ಅಲ್ಲಿ? ಆ ಮೊಬೈಲ ಮಾಧ್ಯಮ ವಿಡಿಯೋದವ್ರು ಬಿಟ್ಟು ಎಲ್ಲಾರು ಹೊರಗೆ ಬರೀ ಕಡೆ. ಏ ಹೇಳಿ ಕೇಳ್ಸತ್ತಿಲ್ಲ ತಮ್ಮ, ಬರೀ ಕಡೆ ಬರ್ರಿ. ಒಂದ್ ನ್ಯಾಯ ತಾರ್ಕಿಕ ಹಂತಕ್ಕೆ ಬರಾಕತ್ತೈತಿ, ಸೈಡ್ ಬರ್ರಿ, ಬರ್ರಿ ಕಡೆ ಎಲ್ಲಾರು. ಏ ತಮ್ಮ, ಹೇಳ್ಸ್ಕೋಬೇಡ್ರಿ. ಏ ಸಂಘಟನೆ ಒಂದಿಬ್ರು ಹೇಳ್ರಿ ಬರ್ರಿ, ಒಂದಿಬ್ರು ಹೇಳ್ರಿ. ರೈತ ಸಂಘದವ್ರು ಯಾರು ಹೇಳ್ರಿ ಕಡೆ ಕಸಲ್ಸಿರೋದೆಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ವಿಧಾನಸಭೆ ಅಧಿವೇಶನದೊಳಗೆ ಚರ್ಚೆ ನಡೆದಾಗ ಹೆಂಗಾಕೈತಲ್ಲ, ಈ ರೈತ ವಿಧಾನಸಭೆಯೊಳಗ ಚುನಪ್ಪ ಪೂಜಾರಿ ವಿಧಾನಸಭಾ ಅಧ್ಯಕ್ಷರು, ನಾವು ಸರ್ಕಾರದಿಂದ ಸುದ್ದಿ ತಂದೇವ್ರಿ ಅಂತವ್ರು ಮಾಹಿತಿ ಕೊಡ್ಬೇಕು, ಅಧ್ಯಕ್ಷರ ಜೊತೆ ಚರ್ಚೆ ಮಾಡ್ಬೇಕು. ನಮ್ಮೆಲ್ಲಾ ಮುಖಂಡರು ಒಪ್ಕೊಂಡು ಹೋದ್ರೆ ನಿರ್ಧಾರ ಆಕೈತಿ. ನೀವು ಒಟ್ಟ ಅವ್ರು ಯಾರೇ ಬಂದಾಗ ಹಾ ಎದ್ದು ನಿಂದ್ರದು, ಜೈ ಅನ್ನೋದು ಒಟ್ಟ ಮಾಡಂಗಿಲ್ಲ. ಅವ್ರ ಸಮಾಧಾನದಲ್ಲಿ ಬಂದು ನಿಮ್ಮೆಲ್ಲಾ ಗಟ್ಟಿ ಹೋರಾಟಕ್ಕ ಸರ್ಕಾರದ ಪ್ರತಿನಿಧಿಯಾಗಿ ಎಚ್ ಕೆ ಪಾಟೀಲ್ ಸಾಹೇಬರು ಬರಾಕತ್ತಾರ. ಏ ತಮ್ಮ, ಏನು ಏನಿದು ಜಾತ್ರೆ ಸಹಿತ ಹಿಂಗ್ ಮಾಡಂಗಿಲ್ಲಪ್ಪ. ಏ ತಮ್ಮ, ಇದ್ಯಾಕೆ ಬರಾಕ ಏನ್ ಕೆಲ್ಸ ಅದ? ಏನ್ ಕೆಲಸ ಏನದ ನಿಮ್ಮದು? ಸ್ವಲ್ಪ ಹಿಂದೆ ಇರ್ಲಾಕ. ಏ ತಮ್ಮ, ಏ ಸರ್ ಸರ್ಸ್ಬಿಡ್ರಿ, ಸರ್ಸ್ಬಿಡಿ. ಈ ಕುರ್ಚಿ ಮ್ಯಾಗ ಕೂತವ್ರ ಬಿಟ್ಟು ಸರ್ಸ್ಬಿಡ್ರಿ ಒಂದಿಬ್ರು.
ಇವತ್ತಿಗೆ ಏಳನೇ ದಿನದ ರೈತ ಹೋರಾಟ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ ಬಳಿ, ತಾಲೂಕಿನ ಗುರ್ಲಾಪುರ್ ಕ್ರಾಸ್ ಬಳಿ ಸತತವಾಗಿ ರೈತರು ಲಕ್ಷಾನುಗಟ್ಟಲೆ ಸೇರ್ತಾ ಇರುವಂತದ್ದು.
ಏ ತಮ್ಮ, ಒಂದ್ ಕೆಲಸ. ಏ ತಮ್ಮ, ಹೋಗಲ್ಲ ಕಡೆ ಸರಿ, ಎರಡ್ ಸಾರಿ ಹೇಳ್ಸ್ಕೊಳ್ಳೋದಪ್ಪ. ಏ ಒಂದ್ ಸ್ವಲ್ಪ ತಡಿ ಬಿಡಿಪ್ಪ ಕಡೆ ಕಡೆಯಿಂದ ಬೇಡಿ. ಸರಿ sir, D S P sir ಒಂದು ವಿನಂತಿ, ಮಿನಿಸ್ಟರ್ ಮಾತ್ರ ಒಳಗ್ ಬರ್ಬೇಕು ಸರ್.
ಒಟ್ಟಾರೆಯಾಗಿ ಇವತ್ತು ಏನು ಸಚಿವರು ಬರ್ತಾ ಇದ್ದಾರೆ, ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರಾಗಿರುವಂತ ಎಚ್ ಕೆ ಪಾಟೀಲ್ರು ಬರ್ತಾ ಇದ್ದಾರೆ.
ಏ ಸರಿ ಸರಿ ತಮ್ಮ, ನೀ ಮ್ಯಾಗ ಬರ್ತಮ್ಮ, ನೀ ಮ್ಯಾಗ ಬರ್ರಿ, ಬರ್ರಿ ಇದ್ರ ಮ್ಯಾಗ.
ಏನನ್ನೋದ ರೈತರಿಗೆ ಒಟ್ಟಾರೆಯಾಗಿ ಬೆಲೆ ನಿಗದಿ ಆಗ್ಬೇಕಾಗಿರುವಂತದ್ದು, ಅವ್ರು ಏನ್ ಸಂದೇಶ ತರ್ತಾ ಇದ್ದಾರೆ ಅನ್ನೋ ಆ ಕೆಲವೇ ಕ್ಷಣದಲ್ಲಿ ಮಾಹಿತಿ ಎಲ್ಲರಿಗೂ ಸ್ಪಷ್ಟವಾಗಲಿದೆ. ಆ ಏನನ್ನ ಹೇಳ್ತಾರೆ ಅನ್ನೋದನ್ನ ನಾವು ಕೇಳ್ಬೇಕಾಗಿರುವಂತದ್ದು. ಒಟ್ಟಾರೆ
ಹಾ, ಏ ಯಾರು ಬರಲ್ಲ, ಕಾರ್ಯಕರ್ತರು ಯಾರು ಬರಂಗಿಲ್ಲ, ಯಾರು ಬರಂಗಿಲ್ಲ. ಏ ತಮ್ಮ, ಅಲ್ಲಿ ಎಲ್ ಪಿ ಲೈನ್ ಅದ, ಗಿಡದಾಗಿನ ಬಿದ್ದಿಯಪ್ಪ.
ಜನ ಲಕ್ಷ ಲಕ್ಷ ಯಾವುದೇ ಒಂದು ಸಮೂಹ ಸೇರಿದ ರೈತ ಕೂಡ ಸೇರಿರುವಂತದ್ದು.
ಬಿದ್ದಂದ್ರ ದವಾಖಾನೆಗೆ ಹಾಕಕ್ ನಮ್ಮ ಮನುಷ್ಯಕ್ ಬಂದಾರ ಹೋಗ್ತಿಲ್ಲ ತಮ್ಮ. ಮೊದಲು ಹೇಳ್ತೀನಿ, ಆದ್ರೆ ಡಾಕ್ಟರ್ ಎಲ್ಲ ಫ್ರೀ ಮಾಡ್ತಾನೆ ಅಂದ್ರೆ ಅದೇ ಖುಷಿ. ಆದ್ರೆ ಹತ್ತು ಮಂದಿ ಅದಾರ, ಆದ್ರೂ ಪೊಲೀಸರು ಕುಂದ್ರೈತೆ.
ಎಲ್ಲ ಅನ್ನದಾತ ಬಂಧುಗಳಲ್ಲಿ ನನ್ನ ವಿನಂತಿ, ಸರ್ಕಾರ ನಿಮ್ಮ ಹತ್ರ ಬಂದೈತಿ. ಯಾಕೆ ಬಂದೈತಿ ಅಂದ್ರ ನಿಮ್ಮ ಗಟ್ಟಿ ಹೋರಾಟಕ್ಕ. ಆದ್ರ ಆ ಮಾತು ಕೇಳಿಸ್ಕೋಬೇಕಂದ್ರ, ನಿಮಗೆಲ್ಲರಿಗೂ ವಿಷಯ ತಿಳಿಬೇಕಂದ್ರ, ಮತ್ತೆ ನಾಳೆ ನಾಡ್ದ ಹೋರಾಟಕ್ಕ ನಾವು ಡೇಟ್ ಫೈನಲ್ ಮಾಡೋಲ್ಲ, ಅದು ಮುಂದುವರಿಬೇಕು ಅಥವಾ ಇವತ್ತು ಫೈನಲ್ ಆಕತ್ತು ಗೊತ್ತಾಗಬೇಕಾದ್ರ ಯಾರೂ ದಾಂಧಲಿ ಮಾಡಲ್ಲ, ಮತ್ತೆ ಯಾವ್ದು ಸೌಂಡ್ ಬರಂಗಿಲ್ಲ. ಏನ್ ರೈತ ಮುಖಂಡ್ರ ಅಂತ ಚರ್ಚೆ ಮಾಡ್ತಾರ ಅದಕ್ಕೆಲ್ಲರೂ ಕಿವಿಗೊಡೋಣ.
ನಾವು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ ಏನೇ ಬರಲಿ ಶಿಸ್ತು ಶಾಂತಿ, ಶಿಸ್ತು ಹಸಿರೇ ಹಸಿರೇ ಶಿಸ್ತು ಹಸಿರೇ.
ನಾನು ಇವ್ರು ತಮ್ಮ ಮಿನಿಸ್ಟರ್ ಬರೋದ್ರಾಗ ಸೌಂಡ್ ಬಾಕ್ಸ್ ಬರಂಗ್ ಕಾಣ್ತೀರಿ ನೀವು. ಅವೇನೋ ಪಾಪ ಆರು ಏಳು ದಿನ ಆತ್ ಮನ್ಯಾಗ ಹಾಕ್ಯಾನ, ಒಂದೇ ದಿನ ಹಿಡಿತೇವ್ ನಾವು. ಸಾಯಂಕಾಲ ಹೋಗಿಪ್ಪ ಅಂತ ಹೇಳಿದ್ವಿ, ನ್ಯಾಯ ಸಿಗ್ತೈತೆ ಅಂತೇಳಿ. ಅವನು ಮನೆ ಕಡೆ ಹೋಗಿಲ್ಲ, ನಾವು ಹೋಗಿಲ್ಲ, ನೀವು ಸೌಂಡ್ ಮುರಿದಿರೋ ಮಾರಾಯ. ಇಲ್ಲಿ ತಳ್ಕೊಂಡ್ರಲ್ಲ ನಿಂದ್ರಿ ಸ್ವಲ್ಪ. ಅಲ್ಲೋ ಮಾರಾಯ, ಮೂವತ್ ಮೂವತ್ತೈದು ವಯಸ್ಸೈತಿ, ನೀನ ಹಿಂಗ್ ಮಾಡ್ರಿ ಹೆಂಗ? ಸರಿ, ಈ ಕಡೆ ಕೆಳಗೆ ಸೌಂಡ್ ಆಗಿ. ಏ ತಮ್ಮ, ಈ ಈ ಸೈಡ್ ದಾಗ ಕಾರ್ಯಕರ್ತರ ನೋಟ್ ನುಗ್ಲಾಕ್ ಮಾಡಂಗಿಲ್ಲ. ಎಲ್ ನಿಂತೀರಿ ಅಲ್ಲೇ ನಿಲ್ರಿ, ಗದ್ದಲ ಮಾಡಂಗಿಲ್ಲ. ಮಿನಿಸ್ಟರ್ ಸಾಹೇಬ್ರ ಅವ್ರು ಬರ್ತಾರ, ಕರ್ಕೊಂಡ್ ಬರ್ತಾರ.
ಏ ಅವ್ರ ಮುಖ ಕಾಣಕ ಗುತ್ತಾಡ್ಬೇಡ್ರಿ. ಸೌಂಡ್ ಕೇಳ್ತದೆ ಎಲ್ಲರಿಗೆ, ಸೌಂಡ್ ಕೇಳ್ತದೆ. ಕೇಳಿದ್ರೆ ಸಾಕ್ ಬಿಡಪ್ಪ, ಅವ್ರನ್ನ ಯಾಕೆ ಮುಖ ನೋಡ್ತೀರಿ? ಅವ್ರ ಮುಖ ನೋಡಕ್ ಗುದ್ದಾಡ್ಬೇಡ್ರಿ. ನಾವು ಗುದ್ದಾಡಿ ಗುದ್ದಾಡೆ ಹಿಂಗಾಗಿದ್ದು. ಅಲ್ಲೇ ವಯರ್ ಐತಿ, ಮ್ಯಾಲ ವಯರ್ ಐತಿ, ನೀವು ನಿಂತಿರಲ್ಲ, ದಯಮಾಡಿ ಇಳೀರಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಯಾಕೆ ಅವ್ರ ಮೋದಿ ನೋಡ್ತೀರೋ? ಅವ್ರ ಮೋದಿಯಾಗ ಏನ್ ಕಾಣ್ತದೋ? ವಾಯ್ಸ್ ಕೇಳಿದ್ರೆ ಸಾಕು, ಅವ್ರು ಮಾತಾಡೋ ಸೌಂಡ್ ಕೇಳಿದ್ರು ಸಾಕು. ನೀವ ನೀವ ಹಿಂಗ್ ಗುದ್ದಾಡಿದ್ರೆ ಹೆಂಗ? ಯಾವ ಕಾರಣಕ್ಕೂ ಇಲ್ಲಿ ನೂಕು ನುಗ್ಗಲು ಆಗಬಾರ್ದು. ಅವ್ರು ಮುಂಜಾನಿಂದ ಬರಾಕತ್ಯಾರ. ಮೋಸ್ಟ್ಲಿ ಅವ್ರ ಏನ ಇಮಾನ್ದವ್ರು ಬರ್ತಾರೋ, ಇನ್ ನಡ್ಕಂತ ಬರ್ತಾರ, ಉಳ್ಕೆಂತ ಬರ್ತಾರ ಗೊತ್ತಿಲ್ಲ. ಆದ್ರ
ಏ ಏ ತಮ್ಮ, ಒಂದ್ ಸರಿ ಹೇಳಿದ್ರೆ ಕೇಳಿಸ್ತಾ ಗಿಡದಾಗ. ಏ ತಮ್ಮ, ನಾಲ್ಕು ಮಂದಿ ಇಳಿಸ್ಕೋರಿ ಅವನು ಸಮಾಧಾನ. ನಾಲ್ಕು ಮಂದಿ ಇಳಿಸ್ಕೋರಿ, ಇಳಿಸ್ಕೋರಿ ಅವ್ರ ಸಮ. ಏ ತಮ್ಮ ಇಳು, ಏ ಗಿಡದಾಗಿಂದ ಇಳಿ ಓ ತಮ್ಮ, ಏ ಇಳಿಸ್ಕೋರಿಪ್ಪ ನಾಲ್ಕು ಮಂದಿ ಅವನ ಗಿಡದಾಗಿಂದ. ಅದು ಜಗದೀಪ ಮತ್ ಮಿನಿಸ್ಟರ್ ಬರೋಣ ಕೆಳಗಿಳಿಯಕ್ಕೆ. ಈಗ ಕೇಳ್ರಿ, ನಿಮ್ಮೆಲ್ಲರ ಸೇವೆ ಮಾಡಿರ್ತಕ್ಕಂತ ಮಿನಿಸ್ಟರ್, ನೀವು ಏಳು ದಿನದಿಂದ ನಿರಂತರವಾಗಿ ಏನು ಹೋರಾಟ ಮಾಡ್ತಾ ಇದ್ದೀರಿ, ಈ ಹೋರಾಟಕ್ಕ ಅನ್ನದಾನವನ್ನ, ಭೂಮಿ ದಾನವನ್ನ ಇವೆಲ್ಲ ನಿಮಗೆ ನಿರಂತರವಾಗಿ ಸೇವೆ ಮಾಡ್ತಕ್ಕಂತ ಗುರ್ಲಾಪುರ ಗ್ರಾಮದ ಹಿರಿಯರು, ಹಿರಿಯ ಸಂತರು ಒಂದ್ ಎರಡು ನಿಮಿಷ ಮಾತಾಡ್ತಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತೇವೆ.
ಈ ದೈವ ಸಭಾ ಎಂತ ಕಣ್ಣಿಗೆ ಕಂಡತ್ತಪ್ಪ ಅಂದ್ರ ಇಲ್ಲಿ ಯಾರು ಮಹಾತ್ಮರು ರೈತ ಹಾ ರೈತ ಜನಾಂಗದವರು ಎಲ್ಲ ಕೂಡಿದ್ದ ನನಗೆ ಹೆಂಗ ಕಾಣಿಸಪ್ಪ ಅಂದ್ರ ಇಂದ್ರನ ಅಮರಾವತಿ ನೋಡ್ದಂಗ ಕಾಣಕತೈತಿ. ತಮ್ಮೆಲ್ಲರಿಗೂ ಕೈ ಮುಗಿದ ಬೇಡ್ಕೊಳಪ್ಪ ಏನಂದ್ರ ಬೇಡ್ಕೊಳಪ್ಪ ಏನಂದ್ರ ಈಗ ಸದ್ಯ ನಾ ಹೇಳಪ್ಪ ಅಂದ್ರ ನಮ್ಮ ಮೂಲ ರೈತ ಕಾವಲ ರೈತ ಸಂಘ ಎಲ್ಲಿ ಹುಟ್ಟೈತಪ್ಪ ಅಂದ್ರ ಮೂಲ ನೀವು ಒಂದು ಮಂತ್ರ ಹೇಳ್ಬಿಡ್ತಾನ. ಎಂದಿಂದ ರೈತ ಸಂಘ ಐತಿ? ಯಾವಾಗ ಭೂದೇವಿ ನಮ್ಮ ತಾಯಿಗಳಿಗೆ ಆಶೀರ್ವಾದ ಮಾಡಿ ಹಸಿರು ಒದಗಿಸಿ ಶ್ರೀಮಂತ ಕಾರ್ಯ ಮಾಡಿ ಪ್ರಸೂತಿ ಅಂದಿನಿಂದ ನಮ್ಮ ಹಸಿರು ತಾವಲು ನಮ್ಮ ತಾಯಿಯವರು ಹೇಳಿ ಕಳಿಸುವಾಗ ನಮ್ಮ ಹೆಗಲ ಮ್ಯಾಗ ಹಸಿರು ತಾವಲು ಬಂದೈತಿ. ಅಂತ ರೈತ ಸಂಘದ ನಾವು ಏನ್ ಮಾಡ್ಬೇಕಾಗಿಪ್ಪ ಅಂದ್ರ ನಮಗೆ ದಾರ ಕೊಡೋದ ಇವತ್ತು ಯಾವ ಸಚಿವರು ಬರುವಾರು, ಸಕ್ಕರೆ ಸಚಿವರು ಬರುವಾರು, ಅದಕ್ಕೆ ಅವ್ರಿಗೆ ಕೇಳುವಂದ್ರ ಮೂಲ ನಾ ಯಾರು ಹೇಳಪ್ಪ ಹಾಗಾದ್ರೆ ನಾವ್ಯಾರು ಆರಿಸ್ಕೊಂಡಿದ್ರ ಬಾಲಚಂದ್ರ ಅವರೇ ಬರ್ರಿ, ನಾ ಗುರುಲಾಪುರ ಪ್ರಮುಖರ ವತಿಯಿಂದ ಮಾತಾಡ್ತಾನೋ ಬರ್ರಿ, ನೀವೇನ್ ತೀರ್ಮಾನ ತಗೋತೀರಿ ಬರ್ರಿ, ನಿಮ್ಮ ಅಣ್ಣನೂ ಕರ್ಕೊಂಡ್ ಬರ್ರಿ. ಇಂಥ ಇಂಥ ವೇದಿಕೆಯನ್ನು ನೋಡಿ ಈ ಮಂದಿನ ನೋಡಿ ಧನ್ಯ ಆಗ್ರಿ. ಮಹಾತ್ಮರ ಅಣ್ಣ ಅಂದ್ರೆ ಪ್ರಸಾದ ಐತಿ, ನಮ್ಮೊಳಗೆ ಪಾಲ್ಗೊಂಡ ಪ್ರಸಾದ ತಗೊಂಡ ನಮ್ಗೆ ಏನಾಯ್ತು ವಾಣಿ ಹೇಳ್ತೀರಿ ಹೋಗ್ರಿ. ಇನ್ನಾದ್ರೂ ನಾವೇನ್ ಹಂಗ ಮಾತಾಡಿದ್ರು ನಿಮ್ಮ ಕೈ ಮುಗಿದು ಹೇಳ್ತಾನೆ ಎಲ್ಲ ಸಚಿವರಿಗೆ, ನಮ್ಮ ಭಾಗದ ಶಾಸಕರಿಗೂ ಹೇಳ್ತಾನೆ. ಮತ್ತೆ ಯಾವ್ದಾರು ಬೆಳಗಾವಿ ಉಸ್ತುವಾರಿ ಸಚಿವರೇ ನಿಮಗೂ ಹೇಳ್ತಾನೆ ಬರ್ರಿ, ಏನ್ ತೀರ್ಮಾನ ಹೇಳಕ್ಕೆ ಹೋಗ್ರಿ. ಸಕ್ಕರೆ ಸಚಿವರೇ ಅವ್ರನ್ನೂ ಕರ್ಕೊಂಡ್ ಬರ್ರಿ ಬರ್ರಿ ಎಲ್ಲರೂ ದೊಡ್ಡ ಆಶೀರ್ವಾದ, ರೈತರ ಆಶೀರ್ವಾದ ಮೊದಲು ನಿಮ್ಗೆ ಬೇಕು. ರೈತರ ಆಶೀರ್ವಾದ ನೀವು ದೊಡ್ಡವರಾಗಿರಿ, ರೈತರಿಂದ ದೇಶ. ಅದಕ್ಕೆ ನೀವು ಬಂದ ಒಂದೆರಡು ಮಾತು ಹೇಳಿ ನಮ್ಮ ಗುರ್ಲಾಪುರ ವತಿಯಿಂದ, ನಮ್ಮ ಊರಾನ ವತಿಯಿಂದ ನಮ್ಮ ಎಲ್ಲರಿಗೆ ಮಾನ್ಯತಾ ಕೊಡ್ತೀರ ಅಂತ ಹೇಳಿ ನೀವು ಬರ್ತೀರ ಅಂತ ಹೇಳಿ ಆತ್ಮವಿಶ್ವಾಸದಿಂದ ನಿಮಗ ಮೂಲಕ ಕೇಳ್ಕೊಂಡು ಸಭಾವತಿಯಿಂದ. ಅದಕ್ಕೆ ಇವತ್ತ ಎಷ್ಟೊತ್ತಿದ್ರು ನೀವು ಬಂದ ಹೇಳಿ ಏನ್ ಹೇಳ್ತೀರ ಗೊತ್ತಿಲ್ಲ ರೈತರಿಗೆ ಹೇಳ್ರಿ, ಹೆಚ್ಚಿನ ನಮಗ್ ಗೊತ್ತಿಲ್ಲ. ಇದೆಲ್ಲ ಆಗೈತಿ ನಿಮ್ಮಿಂದ ನಾವ, ನಮ್ಮಿಂದ ನೀವ. ಅದಕ್ಕೆ ಬರ್ರಿ ಬಾಲಚಂದ್ರ ಅವರೇ, ತಡ ಮಾಡಬೇಡ್ರಿ ಅಂತ ಹೇಳಿ ಒಂದೆರಡು ಭಾಷಣ ಮುಗಿಸಿ ಏನೋ ತಪ್ಪಾಗಿರ್ಬೇಕು ಮಾತಾಡೋದು ಬಂದರೆ ಕ್ಷಮಾ ಮಾಡಿ ಮಾತು.
ಗುರ್ಲಾಪುರ ಗ್ರಾಮದ ಹಿರಿಯ ಸಂತರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತೀರಿ. ಉಗಾರ ಬುದ್ರುಕ್ ಗ್ರಾಮದಿಂದ ಐವತ್ತು ಚೀಲ ಬಡಂಗಿ ಮಾಡ್ಕೊಂಡ್ ಬಂದಾರ. ಹಿಂದಿದ್ದವ್ರ ಹಂಗ ತಿನ್ಕೊಂತ ಬಂದ್ ಕುಂಡ್ರಿ, ಸೇವಾ ಮಾಡ್ಯಾರ. ಜೋರಾದ ಚಪ್ಪಾಳೆ ಹೊಡಿರಿ ಅವ್ರಿಗೆ. ದಿಗ್ವಿಜಯ ಎಸ್ ಸಿದ್ನಾಳ್ ಅಂತ ಸಮಾಜ ಸೇವಕರು ಬೆಳಗಾವಿಯಿಂದ ಬಂದು ಹತ್ತು ಸಾವಿರ ರೂಪಾಯಿ ದೇಣಿಗೆ ಕೊಟ್ರ ದಾಸೋಹಕ್ಕ ಜೋರಾದ ಚಪ್ಪಾಳೆ ಹೊಡಿರಿ. ಮಲ್ಲಪ್ಪನ ಇಸ್ಕೋಬೋದು ನೀವು. ಸಾವಿರ ಲೇಟ್ ಅಂದ್ರೆ ದೇಶ ಸಾವಿರ ಇಲ್ಲೇ ಬಂದ್ರೆ ಐದು ಐದು ಬರ್ರಿ ಬರ್ರಿ ನೋಡ್ರಿ. ಅವ್ರು ಬಂದ್ ತೊಂಬತ್ತಮ್ಮ ಅವರು ಬಂದಾಗ ಅವ್ರ ಏನು ಚರ್ಚೆ ಮಾಡ್ತಾರ ಪ್ರತಿಯೊಬ್ಬರಿಗೆ ಕೇಳ್ಬೇಕು. ನಾವೇನ್ ಬೇಡಿಕೆ ಐತಿ, ಅವ್ರೇನ್ ಹೇಳಿಕ್ ಬಂದಾರ, ಏನ್ ರಾಜಕಾರಣ ಆಟ ಬಂತು, ಏಳು ದಿನಕ್ಕೆ ಯಾಕೆ ಬಂದ್ರಿ, ಸರ್ಕಾರ ಪ್ರತಿನಿಧಿಯಾಗಿ ಈ ಸರಿ ಬಂದಿರಲ್ಲ, ಅದೆಲ್ಲ ಮುಕ್ತವಾಗಿ ಅವ್ರು ಚರ್ಚೆ ಮಾಡ್ತಾರ. ಅವ್ರು ಮಾತಾಡಾಗ ನೀವು ಮಾತಾಡ್ಬಾರ್ದು. ಅಲ್ಲಿ ಅಧ್ಯಕ್ಷರು ಇರ್ತಾರ, ಶಿರಗೂರು ಕಾಕಾರ ಅದಾರ, ಮುತ್ತಪ್ಪಣ್ಣ ಅದಾರ, ನಮ್ಮ ರಾಜೇಂದ್ರ ಗಡ್ಡನವ್ರು ಅದಾರ. ಎಲ್ಲ ಎರಡೂ ರಾಜ್ಯದ ಸೇರಿ ಮುಖಂಡರ ಸಮಾಗಮ ಆಗಿ ಇಲ್ಲಿ ಮಹಾತ್ಮರು ಕುಂತಾರ, ಮುಕ್ತವಾಗಿ ಚರ್ಚೆ ಮಾಡ್ತಾರ. ಏನೈತಿ ಸಮಸ್ಯೆ, ಯಾಕೆ ಲೇಟ್ ಮಾಡಿದ್ರು, ಸರ್ಕಾರ ಯಾಕೆ ಸ್ಪಂದನೆ ಮಾಡ್ಲಿಲ್ಲ, ಅದೆಲ್ಲವನ್ನ ನಿಮ್ಮ ಮುಂದ ಯಾವ್ದೋ ಹಾಲ್ನ್ಯಾಗ, ಡಿ ಸಿ ಆಫೀಸ್ನ್ಯಾಗ, ಶುಗರ್ ಕಮಿಷನರ್ ಆಫೀಸ್ನ್ಯಾಗಲ್ಲ, ನಿಮ್ಮೆಲ್ಲರ ಮುಂದೆ ಚರ್ಚೆ ಮಾಡ್ಲಿಕ್ಕೆ ಮುಕ್ತವಾಗಿ ಬರ್ಲಿಕ್ಕತ್ತಾರ. ಬಂದಾಗ ಯಾರು ಬಾಯಿ ಮಾಡೋದಾಗ್ಲಿ, ಚರ್ಚೆ ಮಾಡೋದಾಗ್ಲಿ, ಏನಾರೇ ಕೇಳೋದಾಗ್ಲಿ ಮಾಡಬಾರ್ದು. ಅಲ್ಲಿ ಡಿ ಎಸ್ ಪಿ ಸಾಹೇಬ್ರಿಗೆ ಸಂಪೂರ್ಣ ಸಹಕಾರ ಕೊಡ್ರಿ. ಸಚಿವರನ್ನ ಕರ್ಕೊಂಡ್ ಬರ್ತಾರ, ಅವ್ರ ಒಬ್ಬರೇ ಒಳಗ್ ಬರ್ಬೇಕು, ಯಾರು ಬರ್ಬಾರ್ದು. ಅವ್ರು ಯಾರ ಪಿ ಇರ್ಲಿ, ಸೆಕ್ಯೂರಿಟಿ ಇರ್ಲಿ, ಅಲ್ಲ ಹಿಂದ್ ಸರ್ ಮಿನಿಸ್ಟರ್ ಅಷ್ಟೇ ಇಲ್ಲಿ ಬರ್ಬೇಕು. ದಯವಿಟ್ಟು ನಾವು ಡಿ ಎಸ್ ಪಿ ಸಾಹೇಬ್ರ ಸರ್ಕಾರಕ್ಕಾಗಿ ಅವ್ರಿಗೆ ಏನ್ ಗೌರವ ಕೊಡ್ಬೇಕು ಸಂಪೂರ್ಣ ನಾವು ಕೊಡ್ತೀವಿ. ಯಾಕಂದ್ರೆ ಮುಕ್ತವಾಗಿ ಸ್ವಲ್ಪ ಚರ್ಚೆ ಆಗಲಿ ಸರ್. ಏಳು ದಿನದ ಚರ್ಚೆ ಇವತ್ತಾಗ್ಲಿ, ನಿಮ್ಮೆಲ್ಲರ ಸಹಕಾರ ಇರ್ಲಿ. ಡಿಪಾರ್ಟ್ಮೆಂಟ್ ಡಿ ಎಸ್ ಪಿ ಸಾಹೇಬ್ರ ಆಗಿ ಎಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ ಧನ್ಯವಾದ ಸಲ್ಲಿಸ್ರಿ. ಯಾಕಂದ್ರೆ ಅವರು ಎಲ್ಲ ನಮ್ಮ ರೈತನ ಮಕ್ಕಳು, ನಮಗಾಗಿ ಹಗಲು ಸಹಿತ ಅಲ್ಲಿ ಲಾಸ್ಟ್ ಗುರ್ಲಾಪುರ ಕ್ರಾಸ್ ಹಿಡ್ಕೊಂಡ ಈ ಕಡೆ ಕಬ್ಬೂರು ಕ್ರಾಸ್ ಮಠ ಅವ್ರು ಭೇಟಿ ಮಾಡ್ಲಿಕ್ಕೆ ಹತ್ತಾರ. ನಮ್ಮ ಸೇವೆಯನ್ನು ಮಾಡುವ ಸಲುವಾಗಿ, ರೈತನ ಸೇವೆ ಮಾಡುವ ಸಲುವಾಗಿ ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಹೊಡೆದು ಧನ್ಯವಾದ ಸಲ್ಲಿಸ್ರಿ. ಸರ್, ಮಿನಿಸ್ಟರ್ ಸಾಹೇಬ್ರು ಬಂದ್ರು, ನೀವು ಕಂಟ್ರೋಲ್ ತಗೊಂಡ್ಬಿಡಿ ಸರ್, ಕರ್ಕೊಂಬರ. ಏ ಚೋಳಪ್ಪ ಪೂಜಾರಿ ಇಲ್ಲ ಕರೀಪ.
ಆತ್ಮೀಯ
ಏ ಏ ಹೇಳಂಗಿಲ್ಲ ಹೇಳಂಗಿಲ್ಲ, ಮತ್ತೆ ಹೊಳ್ಳೆ ಹೊಳ್ಳೆ ಬಳಿ ಹೇಳ್ಸ್ಕೋಬೇಡ್ರಿ. ಹ ಯಾರ್ದೇ ತಮ್ಮ, ಏ ಆಮೇಲೆ ಮಾಡೋರು ಬಿಟ್ಬಿಡಿ. ಸರಿ.
ಸಚಿವರು ಬಂದ್ರು.
ಆತ್ಮೀಯ ಎಲ್ಲ ರೈತ ಬಾಂಧವರು, ಇಲ್ಲಿ ಗುರೂಜಿ ಹೇಳಿದ ಮಾತನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಯಾರು ದಯಮಾಡಿ ಗಲಾಟೆ ಮಾಡಬೇಡಿ, ಅವ್ರಿಗೆ ಸಹಕಾರ ಕೊಡಿ. ನಮ್ಮ ಎಲ್ಲ ರೈತರ ಮುಖಂಡರು ಆಗಲಿ, ರೈತರು ಎಲ್ಲರೂ ಜರ ಸಹಕಾರ ಕೊಡ್ಬೇಕಾಗಿ ವಿನಂತಿ. ದಯಮಾಡಿ ಗಲಾಟೆ ಮಾಡಬೇಡಿ. ಸಂಪೂರ್ಣವಾಗಿ ಅವರು ಮಾಹಿತಿಯನ್ನ ಗುರುಗಳು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು ಹೂ ಅಂದ ಮೇಲೆ ಎಲ್ಲರೂ ಇದನ್ ಮಾಡೋಣ. ಅಕಸ್ಮಾತ್ ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ ಅಂದ್ರೆ ನಮಗೆ ಸೂಕ್ತವಾದ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ದಯಮಾಡಿ ಯಾರು ಹೇಳೋದು ಬೇಡ, ಇಲ್ಲಿಂದ ಸ್ಟೇಜ್ ಮೇಲಿಂದ ಹೇಳಬೇಡಿ ದಯಮಾಡಿ.
ನಮ್ಮ ಅವರ ಬೆಂಬಲ, ಸೂಕ್ತ ಬೆಂಬಲ ಬೆಲೆಯನ್ನು ಕೊಡ್ಲಿಲ್ಲ ಅಂದ್ರೆ ಯಾರಷ್ಟೇ ಇಲ್ಲಿಂದ ಹೇಳೋದಾಗಿಲ್ಲ. ಎಲ್ಲರೂ ಇಲ್ಲೇ ಈ ಹೋರಾಟ ಮುಂದುವರ್ಸೋಣ ಅಂತ ಕೇಳ್ಕೊತೀನಿ. ತಮ್ಮ ರೈತ ಮುಖಂಡರಲ್ಲಿ, ರೈತರಲ್ಲಿ ವಿನಂತಿ ಮಾಡ್ಕೋತೀವಿ.
ಸಚಿವರು ಬಂದಿದ್ದಾರೆ ಕೆಲವೇ ಕ್ಷಣಗಳಲ್ಲಿ.
ಏ ತಮ್ಮ, ರೈತರಿಗೆ ಜೈಕಾರ, ಶಾಂತಿ. ಆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ. ಹಾ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಹಾಸಿರೇ ಹಾಸಿರೇ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ,
ಏ ಸರ್,
ಬೇಕೇ ಬೇಕು,
ಯಾರು ಒಳಗ್ ಬರಂಗಿಲ್ಲ ಸರ್, ಯಾರು ಒಳಗ್ ಬರಂಗಿಲ್ಲ, ಯಾರು ಒಳಗ್ ಬರಂಗಿಲ್ಲ, ಯಾವುದೇ ಯಾವುದೇ ವ್ಯಕ್ತಿಗಳು ಹೊರಗೆ ಬರಂಗಿಲ್ಲ, ಮಿನಿಸ್ಟರ್ ಒಬ್ಬರೇ ಬರ್ಬೇಕು.
ಬೇಕೇ ಬೇಕು.
ಏ sir, Lakhan sir, Lakhan sir, ಏ ಏ ಡಿಪಾರ್ಟ್ಮೆಂಟ್ ಸರ್, ಹಾ ಏ ಏ ತಮ್ಮ, ಏ ತಮ್ಮ, ಅಲ್ಲೇ ನಿಲ್ರಿ ನೀವು, ಯಾರು ಬೇಡ, ಯಾರು ಬೇಡ, ದಯವಿಟ್ಟು ಯಾರು ಬರಂಗಿಲ್ಲ, ಬರ್ರಿ.
ನಮ್ಮ
ಏ ಕೊಡ್ರಿ, ನೀವೇ ಕೇಳ್ತೀರಿ, ಏ ಕೊಡ್ರಿ ಕೆಳಗ್, ಅವ್ರು ನೋಡಿಲ್ಲ ಇವಾಗ, ಕೊಡ್ರಿ ಕೆಳಗ್, ಕೊಡ್ರಿ. ಏ ಏ ಕೊಡ್ರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಲಖನ್ ಲಖನ್ ಸರ್, ಲಖನ್ ಸರ್, ಹಿಂದ್ ಬರ್ರಿ, ಹಿಂದ್ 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 ಈ ಕಡೆ ಸೈಡ್ ಬರ್ರಿ, ಸೈಡ್ ಬರ್ರಿ. ಏ ಕೊಡ್ರಿ ಘಟನೆ ಸರ್, ಕೊಡ್ರಿ ನೀವು, ಶಶಿಕಾಂತ್ ನಾಯ್ಕ್ ಸರ್ ಕೊಡ್ರಿ, ಕೊಡ್ರಿ ನೀವು.